ಬ್ರೈನಲ್ಲಿ ತೊಂದರೆ ಇದ್ರೆ M R I scan, C T scan ಅಂತ ಹೇಳ್ಬೋದು. ಇಲ್ಲಾಂದ್ರೆ ಹಾರ್ಟಲ್ಲಿ ಪ್ರಾಬ್ಲಮ್ ಇದ್ರೆ ಇಕೋ ಅಂತೆಲ್ಲ ಸ್ಕ್ಯಾನಿಂಗ್ ಬೇಕಾಗುತ್ತೆ. ಬಟ್ ಕಿಡ್ನಿ ಸಮಸ್ಯೆ ಏನಿದೆ ಅದು ಸಿಂಪಲ್ ಸ್ಕ್ರೀನಿಂಗ್ ಟೆಸ್ಟ್ಗಳಿಂದ ತಿಳಿದು ಬರ್ಬೋದು. ಕೆಲವೊಮ್ಮೆ ಕ್ರಿಯಾಟಿನಿನ್ ರೈಸ್ ಆಗೋ ಮುಂಚಿತವಾಗಿ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಇರುವಂಥದ್ದು ಸಂದರ್ಭಗಳಿರುತ್ತೆ. ಎಸ್ಪೆಷಲಿ ಡಯಾಬಿಟಿಕ್ಸ್ನಲ್ಲಿ ಇದನ್ನು ನಾವು ನೋಡ್ತೇವೆ. ಅದು ಫಸ್ಟ್ ಸ್ಟೇಜಲ್ಲಿ ಆಗುವಂಥದ್ದು. ಸೊ ಒಂದು ಸಿಂಪಲ್ ಯೂರಿನ್ ರೂಟೀನ್ ಟೆಸ್ಟ್ ಅಲ್ಲಿ ಇದು ಗೊತ್ತಾಗ್ತದೆ. So urine test and creatinine ಇದೆ one of the basic test, ಇದು ಸ್ಕ್ರೀನಿಂಗ್ ಟೆಸ್ಟ್. ಇದನ್ನು ಮಾಡುವಂಥದ್ದು ವೆರಿ ವೆರಿ ಇನ್ಎಕ್ಸ್ಪೆನ್ಸಿವ್, ಜನಕ್ಕೇನು ಅದು ಖರ್ಚು ಸಹ ಜಾಸ್ತಿ ಆಗಲ್ಲ. ಸ್ಪೆಸಿಫಿಕ್ ಕಂಡೀಷನ್ಸ್ ಅಲ್ಲಿ ನಾವು ಕಿಡ್ನಿ ಸ್ಕ್ಯಾನ್ ಕೇಳ್ಬೋದು. ಅದರಲ್ಲೂ ನಾವು C T scans ninety percent more than ninety percent ಅಂತ ಕೇಳಲ್ಲ. ಅಲ್ಟ್ರಾಸೌಂಡ್ ಅಂತ ಒಂದು simple test is more than enough. Basically ನೋಡೋಕ್ಕೆ ಏನಾದ್ರು ಕಿಡ್ನಿಯಲ್ಲಿ ಕಲ್ಗಳಿದಾವ, ಇನ್ಫೆಕ್ಷನ್ ಇದೆಯಾ, ಇಲ್ಲ ಕಿಡ್ನಿ ಸೈಜ್ ಚಿಕ್ಕದಾಗ್ತಾ ಇದೆಯಾ, ಇಲ್ಲ ಸಿಸ್ಟ್ಗಳಿದೆಯಾ, ಎಲ್ಲ ಈ ಥರ ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ ಏನಿದೆ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಗೊತ್ತಾಗ್ತದೆ. ನಿಮ್ಗೆ ಇದನ್ನು ಹೇಳಲೇಬೇಕು, ಕಿಡ್ನಿ ಸಮಸ್ಯೆ ಅಂತ ಏನಿದೆ ಅದನ್ನು ಕಂಡುಹಿಡಿಯೋದು one of the easiest things. ಎಲ್ಲದಕ್ಕಿಂತ ಎಲ್ಲ ಪರೀಕ್ಷೆಗಳಿಗಿಂತ ಈಸಿ. ನಿಮಗೆ ಬ್ರೈನಲ್ಲಿ ತೊಂದರೆ ಇದ್ರೆ M R I scan, C T scan ಅಂತ ಹೇಳ್ಬೋದು. ಇಲ್ಲಾಂದ್ರೆ ಹಾರ್ಟಲ್ಲಿ ಪ್ರಾಬ್ಲಮ್ ಇದ್ರೆ ಇಕೋ ಅಂತೆಲ್ಲ ಸ್ಕ್ಯಾನಿಂಗ್ ಬೇಕಾಗುತ್ತೆ. ಬಟ್ ಕಿಡ್ನಿ ಸಮಸ್ಯೆ ಏನಿದೆ ಅದು ಸಿಂಪಲ್ ಸ್ಕ್ರೀನಿಂಗ್ ಟೆಸ್ಟ್ಗಳಿಂದ ತಿಳಿದು ಬರ್ಬೋದು. ಅದೇನು ಅಂದ್ರೆ ಹೇಳಿದ್ರೆ ಸೀರಮ್ ಕ್ರಿಯಾಟಿನಿನ್, ಅದ್ರ ಬಗ್ಗೆ ನಾವು ತುಂಬಾ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಸೀರಮ್ ಕ್ರಿಯಾಟಿನಿನ್ ಜಾಸ್ತಿ ಆಗ್ತಿರುವಂಥದ್ದು ಕಂಡುಹಿಡಿಯೋದು, ಅದು ಬ್ಲಡ್ ಟೆಸ್ಟ್ ಬರುತ್ತೆ. ಎಲ್ಲ ಕಡೆನೂ ಈಗ ಈಸಿಲಿ ಅವೈಲೇಬಲ್ ಇದೆ ಟೆಸ್ಟು, ತುಂಬಾ ಚೀಪಾಗಿ ಆಗುತ್ತೆ, ವೆರಿ ಈಸಿಲಿ ಅವೈಲೇಬಲ್. ಅದರ ಹೊರತಾಗಿ ಯೂರಿನ್ನಲ್ಲಿ ಕೆಲವೊಮ್ಮೆ ಕ್ರಿಯಾಟಿನಿನ್ ರೈಸ್ ಆಗೋ ಮುಂಚಿತವಾಗಿ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಇರುವಂಥದ್ದು ಸಂದರ್ಭಗಳಿರುತ್ತೆ. ಎಸ್ಪೆಷಲಿ ಡಯಾಬಿಟಿಕ್ಸ್ನಲ್ಲಿ ಇದನ್ನು ನಾವು ನೋಡ್ತೇವೆ. ಅದು ಫಸ್ಟ್ ಸ್ಟೇಜಲ್ಲಿ ಆಗುವಂಥದ್ದು. ಅರ್ಲಿ ಡಿಟೆಕ್ಷನ್ ಅಂದ್ರೆ ಬೇಗ ಮುಂಚಿತವಾಗಿ ಕಂಡುಹಿಡಿಯೋಕ್ಕೆ ಯೂರಿನಲ್ಲಿ ಪ್ರೋಟೀನ್ ಬರ್ತಾ ಇರೋದು ಗೊತ್ತಾಗ, ಕ್ರಿಯಾಟಿನಿನ್ ರೈಸ್ ಆಗೋಕ್ಕಿಂತ ಮುಂಚೆ ಗೊತ್ತಾಗಬಹುದು. ಆ ಥರ ಇದರಲ್ಲಿ ನಿಮಗೆ ಪ್ರಿಕಾಷನ್ಸ್ ತಗೊಳ್ಳೋಕೆ, ಪ್ರಿವೆನ್ಷನ್ ಮಾಡೋಕ್ಕೂ ಸಹ ಈಸಿ ಆಗ್ಬೋದು. ಸೊ ಒಂದು ಸಿಂಪಲ್ ಯೂರಿನ್ ರೂಟೀನ್ ಟೆಸ್ಟ್ ಅಲ್ಲಿ ಇದು ಗೊತ್ತಾಗ್ತದೆ. So urine test and creatinine ಇದೆ one of the basic test, ಇದು ಸ್ಕ್ರೀನಿಂಗ್ ಟೆಸ್ಟ್. ಇದನ್ನು ಮಾಡುವಂಥದ್ದು ವೆರಿ ವೆರಿ ಇನ್ಎಕ್ಸ್ಪೆನ್ಸಿವ್, ಜನಕ್ಕೇನು ಅದು ಖರ್ಚು ಸಹ ಜಾಸ್ತಿ ಆಗಲ್ಲ. ಸ್ಪೆಸಿಫಿಕ್ ಕಂಡೀಷನ್ಸ್ ಅಲ್ಲಿ ನಾವು ಕಿಡ್ನಿ ಸ್ಕ್ಯಾನ್ ಕೇಳ್ಬೋದು. ಅದರಲ್ಲೂ ನಾವು C T scans ninety percent more than ninety percent ಅಂತ ಕೇಳಲ್ಲ. ಅಲ್ಟ್ರಾಸೌಂಡ್ ಅಂತ ಒಂದು simple test is more than enough. Basically ನೋಡೋಕ್ಕೆ ಏನಾದ್ರು ಕಿಡ್ನಿಯಲ್ಲಿ ಕಲ್ಗಳಿದಾವ, ಇನ್ಫೆಕ್ಷನ್ ಇದೆಯಾ, ಇಲ್ಲ ಕಿಡ್ನಿ ಸೈಜ್ ಚಿಕ್ಕದಾಗ್ತಾ ಇದೆಯಾ, ಇಲ್ಲ ಸಿಸ್ಟ್ಗಳಿದೆಯಾ, ಎಲ್ಲ ಈ ಥರ ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ ಏನಿದೆ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಗೊತ್ತಾಗ್ತದೆ. Basic screening test, basic test ಇಂದ ನಾವು ಕಿಡ್ನಿಯ ಸಮಸ್ಯೆಗಳನ್ನ ಕಂಡುಹಿಡಿಯಬಹುದು.